ನಮಸ್ಕಾರ, welcome to Yo T V Kannada. Ramayana ಈ ಕೃತಿ ನಮ್ಮ ರಾಷ್ಟ್ರದ ಭಗವದ್ಗೀತೆ ಅಷ್ಟೇ ಪ್ರಸಿದ್ಧ ಮತ್ತು ಹಿಂದೂಗಳಿಗೆ ಮಹತ್ವವಾದುದು. ಅದರಲ್ಲೂ ಇದೀಗ ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣದ ಬಳಿಕ ಈಗಿನ ಜನರೇಷನ್ ಜನತೆ ರಾಮಾಯಣದ ಕುರಿತು ಹೆಚ್ಚೆಚ್ಚು ತಿಳಿಯಲು ಮುಂದಾಗಿದ್ದಾರೆ. ರಾಮಾಯಣ ಅಂದ್ರೆ ಅಲ್ಲಿ ಹನುಮಾನ್, ಲಕ್ಷ್ಮಣ, ರಾಮ, ಸೀತೆ, ಲವ ಹಾಗೂ ಕುಶ ಹೀಗೆ ಪ್ರಮುಖರ ಜೊತೆಗೆ ಅಷ್ಟೇ ಪ್ರಮುಖವಾದ ಪಾತ್ರ ರಾವಣನಿಗೂ ಕೂಡ ಇದೆ. ಏಕೆಂದ್ರೆ ಈ ರಾಮಾಯಣದ ಕತೆ ಆರಂಭವಾಗುವುದೇ ಆತನಿಂದಲೇ ಅನ್ನೋದು ಎಲ್ಲರಿಗೂ ಗೊತ್ತಿರುವ ವಿಚಾರ. ರಾಮಾಯಣದಲ್ಲಿ ಬರುವ ಎಲ್ಲ ಕಥೆಗಳ ಪಾತ್ರಗಳ ಬಗ್ಗೆ ನಮ್ಮ ಭಾರತೀಯರಿಗೆ ಸ್ಪಷ್ಟವಾದ ಚಿತ್ರಣ ಇದೆ. ಆದರೆ ಅಲ್ಲಿ ಬರುವ ರಾವಣ ರಾಮನ ಜೊತೆ ಸೆಣಸಾಡಿ ಪ್ರಭು ಶ್ರೀರಾಮನಿಂದ ಹತನಾದ ಬಳಿಕ ಆತನ ಶವ ಸಂಸ್ಕಾರ ಯಾರು ಮಾಡಿದ್ರು, ಬಳಿಕ ಆತನಿಗೆ ಏನಾಯ್ತು, ಈ ಬಗ್ಗೆ ಅನೇಕರಿಗೆ ಗೊತ್ತಿಲ್ಲ. ಆ ಕುರಿತು ಇಂದು ನಾವು ಈ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಸಂಗತಿಗಳನ್ನ ತಿಳಿಯೋಣ. ಹೌದು, ಸುಮಾರು ಹತ್ತು ಸಾವಿರ ವರ್ಷಗಳ ಹಿಂದೆ ರಾಮನಿಂದ ಕೊಲ್ಲಲ್ಪಟ್ಟ ರಾವಣ ಶವದ ಬಗ್ಗೆ ಸಾಕಷ್ಟು ಕುತೂಹಲಗಳು ಹಾಗೂ ಕಥೆಗಳಿವೆ. ಹಾಗಾದ್ರೆ ನಿಜಕ್ಕೂ ರಾವಣನ ಮೃತದೇಹ ಇನ್ನೂ ಇದೆಯಾ? ರಾವಣ ಸತ್ತಿದ್ದುಗೆ ಆತನ ಅಂತ್ಯಕ್ರಿಯೆ ಯಾಕೆ ನಡೆಯಲಿಲ್ಲ? ಈ ಎಲ್ಲ ಕೌತುಕ ಮತ್ತು ಕುತೂಹಲಕ್ಕೆ ಉತ್ತರ ಇತ್ತ ನಾವು ಕೊಡುವ ಪ್ರಯತ್ನ ಇದಾಗಿದೆ. ರಾಮಾಯಣ ಮಹಾಕಾವ್ಯದ ಬಗ್ಗೆ ಇನ್ನೂ ಸಾವಿರಾರು ಜನರಿಗೆ ಕುತೂಹಲ ಇದ್ದೇ ಇದೆ. ರಾಮಾಯಣ ನಿಜಕ್ಕೂ ನಡೆದ ಘಟನೆಗಳ ಕಥೆಯ ಅಥವಾ ಅದೊಂದು ಕಾಲ್ಪನಿಕ ಕಥೆಯ ಎಂಬ ಗೊಂದಲ ಈಗಲೂ ಹಲವರಲ್ಲಿದೆ. ರಾಮಾಯಣಕ್ಕೆ ಸಂಬಂಧಿಸಿದ ರಹಸ್ಯಗಳನ್ನು ತಿಳಿದುಕೊಳ್ಳಲು ಬಯಸುವವರಿಗೆ ಅನೇಕ ಸಾಕ್ಷಿಗಳು ಕೂಡ ಇವೆ. ಇಂದಿಗೂ ಶ್ರೀಲಂಕಾದಲ್ಲಿ ರಾಮಾಯಣ ಮತ್ತು ರಾಮನಿಗೆ ಸಂಬಂಧಿಸಿದ ಅನೇಕ ಪುರಾವೆಗಳು ಇವೆ ಎಂದು ನಂಬಲಾಗಿದೆ. ಹೌದು, ಅದಕ್ಕೆ ಸಾಕ್ಷಿ ಪುರಾವೆಗಳಂತೆ ಈಗಲೂ ಶ್ರೀಲಂಕಾದಲ್ಲಿರುವ ಹಲವು ಸ್ಥಳಗಳು ಭಗವಾನ್ ಶ್ರೀರಾಮ ಮತ್ತು ರಾವಣನಿಗೆ ಸಂಬಂಧಿಸಿದ ಅನೇಕ ಸತ್ಯಗಳನ್ನು ಹೇಳುತ್ತವೆ. ರಾಮಾಯಣಕ್ಕೆ ಸಂಬಂಧಿಸಿದ ಸುಮಾರು ಐವತ್ತು ಸ್ಥಳಗಳು ಭೂಮಿಯ ಮೇಲಿವೆ ಎಂದು ಸಂಶೋಧನೆ ಎಂದು ಹೇಳಿದೆಯಂತೆ. ಅಂದಹಾಗೆ ಈ ಸಂಶೋಧನೆ ಪ್ರಕಾರ ಇಂದಿಗೂ ರಾವಣನ ಮೃತದೇಹವು ಶ್ರೀಲಂಕಾದ ಬೆಟ್ಟದಲ್ಲಿ ನಿರ್ಮಿಸಲಾದ ಗುಹೆಯೊಂದರಲ್ಲಿ ಸುರಕ್ಷಿತವಾಗಿ ಇದೆಯಂತೆ ಮತ್ತು ಆ ಗುಹೆಯು ಶ್ರೀಲಂಕಾದ ರಾಗ್ಲಾದ ದಟ್ಟವಾದ ಕಾಡಿನ ಮಧ್ಯದಲ್ಲಿದೆಯಂತೆ. ರಾಮಾಯಣದಲ್ಲಿ ಯುದ್ಧ ಸಮಯದಲ್ಲಿ ಪ್ರಭು ಶ್ರೀರಾಮನಿಂದ ರಾವಣ ಸತ್ತು ಹತ್ತು ಸಾವಿರಕ್ಕೂ ಹೆಚ್ಚು ವರ್ಷಗಳು ಕಳೆದಿವೆ ಎಂದು ಹೇಳಲಾಗುತ್ತದೆ. ಆದರೂ ಕೂಡ ರಾವಣನ ಶವ ಹೇಗೆ ಇರಲು ಸಾಧ್ಯ ಎಂಬ ಅಚ್ಚರಿ ನಿಮಗೆ ಮೂಡಬಹುದು. ಅದರ ಹಿಂದೆ ಕೂಡ ಕುತೂಹಲಕಾರಿ ಕತೆ ಇದೆ. ರಾವಣನ ಮೃತದೇಹವನ್ನು ಇರಿಸಲಾಗಿರುವ ಗುಹೆಯು ರಾಗ್ಲಾ ಅರಣ್ಯದಲ್ಲಿ ಬೆಟ್ಟದ ಮೇಲಿನ ಎಂಟು ಸಾವಿರ ಅಡಿ ಎತ್ತರದ ಬಂಡೆಯ ಕೆಳಗಿದೆ. ಇಲ್ಲಿ ರಾವಣನ ದೇಹವನ್ನು ಮಮ್ಮಿ ಅಂದ್ರೆ ಶವವನ್ನು ಸಂರಕ್ಷಿಸಿಡುವ ಈಜಿಪ್ಟಿಯನ್ನರ ಶೈಲಿ ಮತ್ತು ಶವಪೆಟ್ಟಿಗೆಯಲ್ಲಿ ಇರಿಸಲಾಗಿದೆಯಂತೆ. ಅನೇಕ ಸಂಶೋಧನಾ ತಜ್ಞರು ಇದನ್ನ ಹೇಳುತ್ತಾರೆ. ಆ ಶವ ಸಾವಿರಾರು ವರ್ಷ ಕಳೆದರೂ ಕೆಡದಿರುವ ಹಾಗೆ ಅದರ ಮೇಲೆ ವಿಶೇಷ ರೀತಿಯ ಲೇಪನವನ್ನು ಹಚ್ಚಲಾಗಿದೆ ಎಂದು ಹೇಳಲಾಗುತ್ತಿದೆ. ಆದರೆ ಇದು ಎಷ್ಟರ ಮಟ್ಟಿಗೆ ಸತ್ಯ ಎಂಬುದರ ಬಗ್ಗೆ ಯಾವುದೇ ನಿಖರ ಮಾಹಿತಿ ಇಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಈ ಬಗ್ಗೆ ಶ್ರೀಲಂಕಾದ ಅಂತಾರಾಷ್ಟ್ರೀಯ ರಾಮಾಯಣ ಸಂಶೋಧನಾ ಕೇಂದ್ರವು ಈ ಸಂಶೋಧನೆಯನ್ನು ಮಾಡಿದೆ. ಅದರ ಪ್ರಕಾರ ಈ ಬೆಟ್ಟದಲ್ಲಿರುವ ಬೃಹತ್ ಬಂಡೆಯೊಳಗೆ ರಾವಣನ ದೇಹವನ್ನು ಹದಿನೆಂಟು ಅಡಿ ಉದ್ದ ಮತ್ತು ಐದು ಅಡಿ ಅಗಲದ ಶವಪೆಟ್ಟಿಗೆಯಲ್ಲಿ ಇರಿಸಲಾಗಿದೆ. ಈ ಶವಪೆಟ್ಟಿಗೆಯ ಕೆಳಗೆ ರಾವಣನ ರಾಜ್ಯದಲ್ಲಿದ್ದ ಅಮೂಲ್ಯ ನಿಧಿ ಕೂಡ ಇದೆ ಎಂದು ಹೇಳಲಾಗುತ್ತದೆ. ಈ ನಿಧಿಯನ್ನು ಭಯಾನಕ ಸರ್ಪಗಳು ಮತ್ತು ಅನೇಕ ಭಯಂಕರ ಪ್ರಾಣಿಗಳು ಕಾಪಾಡುತ್ತವೆ ಎಂದು ಸಂಶೋಧನೆ ತಿಳಿಸಿದೆ. ಲಂಕೆಯ ರಾಜ ರಾವಣ ರಾಮನ ಪತ್ನಿ ಸೀತೆಯನ್ನು ಅಪಹರಣ ಮಾಡಿರುತ್ತಾನೆ. ಆಗ ಭಗವಾನ್ ರಾಮನು ರಾವಣನನ್ನು ಕೊಂದು ಆಕೆಯನ್ನು ಕರೆತರುತ್ತಾನೆ. ಆಗ ರಾಮ ಬ್ರಾಹ್ಮಣನಾಗಿದ್ದ ರಾವಣನ ಮೃತದೇಹವನ್ನು ಅಂತಿಮ ಸಂಸ್ಕಾರಕ್ಕಾಗಿ ವಿಭೀಷಣನಿಗೆ ಒಪ್ಪಿಸುತ್ತಾನೆ. ಆದರೆ ವಿಭೀಷಣ ಸಿಂಹಾಸನವನ್ನು ಏರುವ ಆತುರದಲ್ಲಿ ರಾವಣನ ಅಂತಿಮ ಸಂಸ್ಕಾರ ಮಾಡದೆ ದೇಹವನ್ನು ಹಾಗೆಯೇ ಅಲ್ಲಿಯೇ ಬಿಟ್ಟು ಹೋಗುತ್ತಾನೆ. ಬಳಿಕ ನಾಗಕುಲದ ಜನರು ರಾವಣನ ಮೃತದೇಹವನ್ನು ತೆಗೆದುಕೊಂಡು ಹೋದರು. ಅವರು ರಾವಣನ ಸಾವು ಕ್ಷಣಿಕ, ಆತನು ಮತ್ತೆ ಜೀವ ಪಡೆಯುತ್ತಾನೆ ಎಂದು ನಂಬಿದರು. ಆದರೆ ರಾವಣ ಮತ್ತೆ ಜೀವ ಪಡೆಯಲಿಲ್ಲ. ಹೀಗಾಗಿ ಅವರು ರಾವಣನ ದೇಹವನ್ನು ಮಮ್ಮಿಯಾಗಿ ಮಾಡಿ ಬೃಹತ್ ಬೆಟ್ಟದ ಕೆಳಗೆ ಊತಿಟ್ಟರು ಎಂಬ ನಂಬಿಕೆ ಇದೆ. ರಾವಣನ ಶವ ಇದೆ ಎನ್ನಲಾದ ಶ್ರೀಲಂಕಾದ ರಾಗ್ಲಾ ಅರಣ್ಯದ ನಡುವಿನ ಎತ್ತರದ ಪರ್ವತದಲ್ಲೇ ಆತ ತಪಸ್ಸು ಮಾಡಿದ ಗುಹೆಯೂ ಇದೆ ಎಂದು ಹೇಳಲಾಗುತ್ತದೆ. ಆ ಗುಹೆಯಲ್ಲಿ ರಾವಣ ಶವವನ್ನು ಇರಿಸಲಾಗಿದೆ ಎಂದು ಸಂಶೋಧನೆ ತಿಳಿಸಿದೆ. ರಾಗ್ಲಾದ ಈ ದಟ್ಟವಾದ ಕಾಡು ಮತ್ತು ಗುಹೆಗೆ ಹೋಗುವುದು ಅಷ್ಟು ಸುಲಭವಲ್ಲ. ಈ ಗುಹೆಯು ರಾಗ್ಲಾದ ಪ್ರದೇಶದ ಎಂಟು ಸಾವಿರ ಅಡಿ ಎತ್ತರದಲ್ಲಿದೆ. ಆದರೆ ಸಂಶೋಧನೆ ನಡೆದಿದ್ದರೂ ರಾವಣನ ಶವ ನಿಜವಾಗಿಯೂ ಅಲ್ಲಿಯೇ ಇದೆಯೇ ಅಥವಾ ಅದು ಜನರ ನಂಬಿಕೆಯೇ ಎಂಬುದಕ್ಕೆ ಸೂಕ್ತವಾದ ಪುರಾವೆಗಳು ಇಲ್ಲ. ಒಟ್ಟಿನಲ್ಲಿ ಈಗ ರಾಮನ ಅಸ್ತಿತ್ವದ ಮತ್ತು ರಾಮ ಸೇತುವೆ ಇರುವ ಬಗ್ಗೆ ಕುರುಹುಗಳು ಇರುವಂತೆ ಇದೀಗ ರಾವಣ ಮತ್ತು ಆತನ ಶವವೂ ಕೂಡ ಈಗಲೂ ಶ್ರೀಲಂಕಾದಲ್ಲಿ ಇದೆ ಎಂಬ ತರ್ಕಬದ್ಧ ಸಂಶೋಧನೆಗಳು ನಡೆಯುತ್ತಿವೆ. ಆದರೆ ಈ ಎಲ್ಲ ಸಂಶೋಧನೆಗಳ ಕುರಿತು ಜನರು ಈ ಎಲ್ಲ ಸಂಗತಿಗಳು ತರ್ಕಕ್ಕೆ ನಿಲುಕದ್ದು ಅಂತ ಹೇಳಲಾಗುತ್ತಿದೆ. ಮುಂದೊಂದು ದಿನ ಈ ಸತ್ಯ ಹೊರಗಡೆ ಬಂದರೂ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಒಟ್ಟಿನಲ್ಲಿ ರಾಮ ಮಾತ್ರ ಸತ್ಯ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.